Vijayapura ನಗರದ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಶ್ರೀ ಸಂತ ಸೇವಾಲಾಲರ ಜಯಂತಿಯನ್ನ ಆಚರಣೆ ಮಾಡಿಲ್ಲ ಎಂದು ಅವರ ಬೆಂಬಲಿಗರು ಹಾಗೂ ಸಮಾಜದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯಲ್ಲಿ ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಆಚರಿಸಬೇಕೆಂದು ಸರ್ಕಾರ ಆದೇಶ ಮಾಡಿದೆ. ಆದರೆ ವಿಜಯಪುರದ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ಸೇವಾಲಾಲರ ಜಯಂತಿಯನ್ನ ಆಚರಿಸದ ಹಿನ್ನೆಲೆ ವಿಶ್ವವಿದ್ಯಾಲಯಕ್ಕೆ ಸಂತ ಸೇವಾಲಾಲ ಸಮಾಜದವರು ಭೇಟಿ ನೀಡಿ ಅಲ್ಲಿನ ಉಸ್ತುವಾರಿ ಉಪಕುಲಪತಿಗಳ ಸಹಕಾರದೊಂದಿಗೆ ಸಂತ ಸೇವಾಲಾಲರ ಜಯಂತಿಯನ್ನ ಆಚರಿಸಲಾಯಿತು. ಇನ್ನು ಮುಂದೆ ಸರ್ಕಾರದ ವತಿಯಿಂದ ನಡೆಯುವ ಎಲ್ಲ ಮಹನೀಯರ ಜಯಂತಿಗಳನ್ನು ವಿಶ್ವವಿದ್ಯಾಲಯದಲ್ಲಿ ಆಚರಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಈ ತಾಯಿ ಸನ್ನಿಧಾನಕ್ಕೆ ನಾವು ಸುಮಾರು ಒಂದು 25 ವರ್ಷದಿಂದ ಬರ್ತಾ ಇದ್ದೀವಿ.
ಹಸ್ಬೆಂಡ್ ದುಡ್ಡು 25,000 ರೂಪಾಯಿ ಸಂಬಳ ಬರ್ತಾ ಇತ್ತು ಅವರಿಗೆ. ಅವರು ದುಡ್ದಿದ್ದೆಲ್ಲ ಬರೀ ಆಸ್ಪತ್ರೆಗೆ ಸುರಿತಾ ಇದ್ರು. ತುಂಬಾನೇ ಕಷ್ಟಪಡ್ತಿದ್ವಿ. ತುಂಬ ನಮ್ಮಿಬ್ಬರಲ್ಲೂ ಅಂತೂ ವೈಮನಸ್ಸು ಜಾಸ್ತಿನೇ ಆಗ್ತಿತ್ತು.
ಸಾಲ 19 ಲಕ್ಷ ಇದ್ದಿದ್ದು ತೀರ್ಸಕ್ ಆಗ್ತಾ ಇರ್ಲಿಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ದಿದ್ದು ಇವತ್ತು ಬರೀ 4 ಲಕ್ಷ ಕೊನೆಗೆ ಬಂದಿದೆ.
ಇಲ್ಲಿಗೆ ಬಂದಾಗ ನಂಗೇನೂ ಇರ್ಲಿಲ್ಲ, ಅವ್ರ ಹತ್ರ ಬೇಡ್ಕೊಂಡು ಹೋದೋ. ಇವತ್ತಿಗೆ ಗಾರ್ಮೆಂಟ್ಸ್ ಮುಚ್ಚೋ ಸ್ಟೇಜಲ್ಲಿ ಇದ್ದಿದ್ದು ಗಾರ್ಮೆಂಟ್ಸ್ ಮೂರ್ ಮೂರ್ ಗಾರ್ಮೆಂಟ್ಸ್ ಆಗಿದೆ ಇವಾಗ.
ದೇವರೆಲ್ಲ ನೋಡಿ ತುಂಬ ಪಾಸಿಟಿವ್ ವೈಬ್ಸ್ ಬಂತು. ಆಮೇಲೆ ತುಂಬ ಪವರ್ಫುಲ್ ಅನ್ಸುತ್ತೆ.
ಸರ್, ಈ ಥರ ಎಲ್ಲ ಆಗ್ತಾ ಇದೆ ಅಂತ ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡಾಗ ಅವರು ನಮಗೆ ಪರಿಹಾರ ಮಾಡಿಕೊಟ್ರು.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜ್ಯೋತಿಷ್ಯ ಮಂದಿರ. ನಮಸ್ತೆ ಎಲ್ಲ ವೀಕ್ಷಕರಿಗೆ. ನಿಮ್ಮ ಯಾವುದೇ ಕಠಿಣ ಹಾಗೂ ಗುಪ್ತ ಸಮಸ್ಯೆಗಳಿದ್ದರೂ ಯಲ್ಲಮ್ಮ ದೇವಿಯ ಬಲಿಷ್ಠ ಪೂಜಾ ಶಕ್ತಿಯಿಂದ ನಿಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಡುತ್ತಾರೆ. ವಿಶೇಷ ಸೂಚನೆ: ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನದಂದು ಗುರೂಜಿರವರು ನೇರವಾಗಿ ಭೇಟಿಯಾಗುತ್ತಾರೆ. ಕೂಡಲೇ ಗುರೂಜಿರವರನ್ನ ಸಂಪರ್ಕಿಸಿ ನೆಮ್ಮದಿಯ ಜೀವನವನ್ನ ರೂಪಿಸಿಕೊಳ್ಳಿ. ಉದೋ ಉದೋ ರೇಣುಕಾ ಯಲ್ಲಮ್ಮ.